ಓಂ ತರಬೇತಿ ಕೇಂದ್ರ ಶಿರಗುಪ್ಪಿ ಗ್ರಾಮೀಣ ಮಟ್ಟದಲ್ಲಿ ಹೆಚ್ಚು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣಕ್ಕಾಗಿ ಶ್ರಮಿಸುತ್ತಿರುವ ತಮ್ಮೆಲ್ಲರ ಹೆಮ್ಮೆಯ ಸಂಸ್ಥೆಯಾಗಿದೆ. 15ನೇ ವರ್ಷದ ಬೇಸಿಗೆ ರಜೆ ಶಿಬಿರ 2024. 1ರಿಂದ 10ನೇ ತರಗತಿವರೆಗೆ ಗಣಿತ್, ಇಂಗ್ಲಿಷ್, ವಿಜ್ಞಾನ ಹಾಗೂ ಇಂಗ್ಲಿಷ್ ಗ್ರಾಮರ್ ವಿಷಯಗಳನ್ನು ಬೋಧಿಸಲಾಗುವುದು. 4 ಮತ್ತು 5ನೇ ತರಗತಿಗಳಿಗೆ ನವೋದಯ, ಸೈನಿಕ್, ಆಳ್ವಾಜ್, ಮೊರಾರ್ಜಿ ತರಬೇತಿ ಕೊಡಲಾಗುವುದು. ಸೂಚನೆ: ಶಾಲಾ ವಿಷಯಗಳ ಜೊತೆಗೆ ನೈತಿಕ ಶಿಕ್ಷಣ, ಅಭ್ಯಾಸ ಕೌಶಲ್ಯ, ಸಂಸ್ಕಾರ ಶಿಬಿರ ನಡೆಸಲಾಗುವುದು. ಪ್ರವೇಶಕ್ಕಾಗಿ ಸಂಪರ್ಕಿಸಿರಿ ಸಂದೀಪ್ ಸರ್, ಮೊಬೈಲ್ ಸಂಖ್ಯೆ 9632521581. ಉಗಾರ್ಖುರ್ದ್ ಪಟ್ಟಣದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಸಭೆ. ಪ್ರಿಯಾಂಕಾ ಜಾರಕಿಹೊಳಿ ಅವರ ಗೆಲುವಿಗೆ ಕಾರ್ಯಕರ್ತರು ಶ್ರಮಿಸಿ: ಸತೀಶ್ ಜಾರಕಿಹೊಳಿ. ಕೇಂದ್ರದ ಬಿಜೆಪಿ ಸರ್ಕಾರ 10 ವರ್ಷಗಳಲ್ಲಿ ಮಾಡದೇ ಇರುವ ಕಾರ್ಯವನ್ನು ರಾಜ್ಯದ ಕಾಂಗ್ರೆಸ್ ಸರ್ಕಾರ 10 ತಿಂಗಳಲ್ಲಿ ಮಾಡಿದೆ. ಆದ್ದರಿಂದ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರಲು ಕಾರ್ಯಕರ್ತರು ಶ್ರಮಿಸಬೇಕಾಗಿದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಕಾರ್ಯಕರ್ತರಿಗೆ ಸೂಚಿಸಿದ್ದಾರೆ. ಅವರು ಶನಿವಾರ ದಿನಾಂಕ 30ರಂದು ಕಾಗವಾಡ ತಾಲೂಕಿನ ಉಗಾರ್ ಖುರ್ದ್ ಪಟ್ಟಣದಲ್ಲಿ ಶಾಸಕ ರಾಜು ಕಾಗೆಯವರ ಗೃಹ ಕಚೇರಿಯಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡುತ್ತಿದ್ದರು. ಪಕ್ಷದ ಕಾರ್ಯಕರ್ತರು ಕ್ಷೇತ್ರದಲ್ಲಿ ಮನೆ ಮನೆಗೆ ತೆರಳಿ ಕಾಂಗ್ರೆಸ್ ಸರ್ಕಾರ ನೀಡಿರುವ ಪಂಚ್ ಗ್ಯಾರಂಟಿಗಳ ಕುರಿತು ಮತದಾರರಿಗೆ ಮಾಹಿತಿ ನೀಡಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನು ಬೆಂಬಲಿಸುವಂತೆ ಮನವರಿಕೆ ಮಾಡಿಕೊಡಬೇಕೆಂದು ಮನವಿ ಮಾಡಿದರು.
ಚರ್ಚೆ ಮಾಡಿ ಅಲ್ಲಿ ಮಂಗಲ ಕಾರ್ಯದಲ್ಲಿ ಮಾಡಲಿಕ್ಕೆ ನಿಶ್ಚಯ ಮಾಡಿದ್ವಿ. ಜೊತೆಗೆ ನಮ್ಮ BLAಗಳನ್ನು ಕೂಡ ನೇಮಿಸಬೇಕಾಗಿದೆ. ಅದು ಅಧ್ಯಕ್ಷ ಜೋಡಿ ಮಾತಾಡಲಿಕ್ಕೆ ಬಂದ್ವಿ. BLA ಯಾಕಂದ್ರೆ ಅವರು ಗ್ಯಾರಂಟಿಗಳನ್ನು ಮನೆ ಮನೆಗೆ ಹೇಳುವಂಥ ಜವಾಬ್ದಾರಿ ಅವ್ರು ಕೊಡ್ತೀವಿ. ಮೊನ್ನೆ ವಿಧಾನಸಭಾ ಚುನಾವಣೆಯಲ್ಲಿ ಕೂಡ ಅವರು ಆ ರೀತಿ ಮಾಡಿದರು. ಅದನ್ನು ಕೂಡ ಅವ್ರಿಗೆ ಆ್ಯಕ್ಟಿವ್ ಮಾಡಲಿಕ್ಕೆ ಅಥವಾ ತಯಾರಿ ಮಾಡಲಿಕ್ಕೆ ಹೇಳಲಿಕ್ಕೆ ಬಂದ್ವಿ. 2-3 ವಿಷಯ ಚರ್ಚೆ ಮಾಡಲಿಕ್ಕೆ ಅಷ್ಟೇ ಬಂದಿದ್ವಿ. ಮಿಕ್ಕಿದೆಲ್ಲ ಚುನಾವಣೆ ಹೊಸದಲ್ಲ, ನೀವೆಲ್ಲ ಸುಮಾರು ಚುನಾವಣೆ ಮಾಡಿರಿ. ಎಷ್ಟು ರಾಜು ರೇಟ್ 6 7 ಮಾಡಿರ, 8 ಮಾಡ್ಯಾರ. ಹಾಗಾಗಿ ಅದ್ರ ಬಗ್ಗೆ ಏನೆಲ್ಲ ಸಾಂಕೇತಿಕವಾಗಿ KPCCಯಿಂದ AICCಯಿಂದ ಅವರು ಬರ್ತಿರ್ತಾರೆ, ನೋಡ್ತಾರೆ, ಹೆಂಗೆ ಮಾಡತ್ತಾರೆ ಏನು ಮಾಡ್ತಾರೆ. ಹಂಗಾಗಿ ಅವ್ರ ಅನುಗುಣವಾಗಿ ನಾವು ಚುನಾವಣೆಯನ್ನು ಸೆಟ್ ಮಾಡಬೇಕಾಗತ್ತೆ. ಅವರು ಕೂಡ ಬಂದು ಹೋಗಿದ್ದಾರೆ ನಮ್ಮ KPCCಯಿಂದ. ಸೊ ಒಟ್ಟಾರೆಯಾಗಿ ನೀವೆಲ್ಲ ನಮಗೆ ಒಂದು ಹೆಚ್ಚಿನ ರಾಜಕೀಯ ಶಕ್ತಿ ಕೊಡಬೇಕು. ರಾಜು ಕಾಗೆ ಅವರು, ನಮ್ಮ MP ಅವರು, ಪ್ರಿಯಾಂಕಾ ಜಾರಕಿಹೊಳಿ ಒಟ್ಟಾಗಿ ಕೆಲಸ ಮಾಡ್ತಾರೆ, ಅದೇನು ಪ್ರಶ್ನೆ ಇಲ್ಲ. ಸೊ ರಾಜು ಅವ್ರು ಹೇಳ್ದಂಗೆ ಎಲ್ಲರೂ ಏನು ಹುಟ್ಟಿದ್ರೆ ಎಲ್ಲರೂ ಯಾರು ಕಲಿಯಲ್ಲ, ಕಲಿಸ್ಬೇಕಾಗ್ತೈತೆ, ಕಲಿಬೇಕಾಗ್ತೈತೆ, ನೋಡಿ ಕಲಿಬೇಕಾಗ್ತೈತೆ. ಮತ್ತು ಅನುಭವದಿಂದ ಭಾಳ ಜನ ಶಾಸಕರು ರಾಜಕಾರಣಿಗಳಿದ್ರೆ ಅವ್ರಿಗೆ ಇನ್ನೂ ಏನೂ ತಿಳಿಯಿಲ್ಲ, ಯಾಕಂದ್ರೆ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿಲ್ಲ ಅವ್ರು. ತಿಳ್ಕೊಬೇಕಾಗತ್ತೆ ಅನುಭವ, ಘಟನೆಗಳು, ನೀರು. ನಾಳೆ MP ಆದವ್ರಿಗೆ ನೀರಂದ್ರೆ ಏನು, ಯಾವಾಗ ಸಮಸ್ಯೆ ಆಗ್ತೈತೆ, ಅದ ಎಲ್ಲಿಂದ ಬಿಡಿಸ್ಬೇಕು, ಬರಗ ಈ ಕಡೆ ನೀರಾವರಿ ಇಲ್ಲ, ಎಲ್ಲ 5 ವರ್ಷ 10 ವರ್ಷ ತಿಳ್ಕೊಳ್ಳಿಕ್ಕಾಗುತ್ತೆ. ಆ ಪ್ರಶ್ನೆ ಇಲ್ಲಿ ಉದ್ಭವಿಸಲ್ಲ. ಈಗಾಗಲೇ ಸಮಾಜ ಸೇವೆ ಮಾಡ್ತಾರೆ. ಕೋವಿಡ್ದಲ್ಲಿ ಕೂಡ ಸಾಕಷ್ಟು ಕೆಲಸ ಮಾಡಿದ್ದಾರೆ, ಪ್ರವಾಹದಲ್ಲಿ ಕೆಲಸ ಮಾಡಿದ್ದಾರೆ. ದಿನನಿತ್ಯ ಒಂದೊಂದು ಹಳ್ಳಿ ಕೂಡ ಹೋಗಿ ಸಮಸ್ಯೆಗಳನ್ನು ಪರಿಹಾರ ಮಾಡ್ತಾರೆ. ಅದು ಅನುಭವ ಮೇಲೆ ಬರ್ತೈತೆ, ಅದೇನು ಪ್ರಶ್ನೆ ಇಲ್ಲ. ಎಲ್ಲರಿಗೂ ಯಾರು ಒಂದೇ ಸಾರಿ ಶಾಸಕರಾಗೋಲ್ಲ, ಎಷ್ಟೋ ಇದ್ದಾರು ಸೋತ್ ಗೆದ್ದಾರ. ಇವೆಲ್ಲ ರಾಜಕೀಯ ನಡೆದು ಅದನ್ನೇ ಫ್ರಂಟ್ ಲೈನಾಗಿ ತರೋದು ಅದು ಅವಶ್ಯಕತೆ ಇಲ್ಲ. ಸೊ ಅದು ಬಹುಶಃ ಅದ್ರ ಕೇಳೋರಿಗೆ ರಿಸಲ್ಟ್ ಬಂದ ಮೇ ಏನಂದ್ರೆ ಇದು ಜೂನ್ 4 1 ಗಂಟೆಗೆ ಅದರ ಉತ್ತರ ನಿಮ್ಗೆ ಸಿಗ್ತೈತೆ. ಅದು ಯಾರು ಕೇಳೋಲ್ಲ, ಅದಕ್ಕೆ ಸಿಗ್ತೈತೆ ಉತ್ತರ. 12 ಗಂಟೆಯಿಂದ ಅದ್ರ ಉತ್ತರ ಸಿಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದು ನಮಗೆ ಅವ್ರು ಎಷ್ಟು ಲೀಡ್ಲೆ ಬರ್ತಾರಲ್ಲ ಅದ್ರ ಮ್ಯಾಗ ನಿಮಗೆ ಅನುಭವ ಹೆಂಗೋ ಏನೋ ಆತಿ, ಜನ ಹೆಂಗೆ ಓಟ್ ಹಾಕ್ತಾರಂತ ಅದು ಅವಾಗ ನಿಮಗೆ ಗೊತ್ತಾಗುತ್ತೆ. ಅದರಿಂದ ಆ ಥರ ಭಾಳ ಹೇಳೋದು ಅವಶ್ಯಕತೆ ಇಲ್ಲ. ಸೊ ಈಗ ಸಮಸ್ಯೆ ಇರೋದು ನೀರಿಂದ ಹೇಳ್ತಿದ್ದಾರೆ. ಯಾಕೆ ಸರ್ಕಾರ ಕೂಡ ನೀರಿಂದ ಕುಡಿ ನೀರು ಮುಖ್ಯ ಅಂತಾರೆ, ಫಸ್ಟ್ ಪ್ರಯಾರಿಟಿ ಕುಡಿಲಿಕ್ಕೆ. ಸೊ ನೀವೇ ಅದನ್ನ ಕುಡಿ ನೀರಿನ ನೆಪದಲ್ಲಿ ನಾವು ಬೆಳೆಗಳಿಗೆ ಬೆಳೆಸ್ತೀವಿ, ಅದನ್ನ ಈ ಕಡೆ ಪದ್ಧತಿ ಇದೆ, ಅದೇ ಪ್ರಶ್ನೆ ಇಲ್ಲ. ಸೊ ಇವತ್ತು ನನಗೂ ಕೂಡ ಬೆಳಗ್ಗೆ ಹೇಳಿದ್ರು ಈ ರೀತಿ ನಾವು ಕರೆಂಟನ್ನು 1 ತಾಸು ಮಾತ್ರ ಕೊಡ್ತಾ ಇದ್ವಿ ಅಂತ. ನೋಡೋಣ, ಅದ್ರ ಬಗ್ಗೆ ಜಾಸ್ತಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಅಟ್ಲೀಸ್ಟ್ ನಮಗೆ ಮೇ ಎಂಡ್ವರೆಗೆ ಆದರೂ ನೀರು ಕಾಯ್ಕೋಬೇಕು. ಯಾಕಂದ್ರೆ ಇದನ್ನು ಬಿಟ್ಟರೆ ನನ್ನ ಲೆಕ್ಕಲೆ 15 ಏಪ್ರಿಲ್ ಖಾಲಿ ಆಗ್ತೈತೆ. ಇದೇ ರೀತಿ ನಾವು ಬಿಟ್ರೆ ನನ್ನ ಲೆಕ್ಕಲೆ 15 ಏಪ್ರಿಲ್ ಖಾಲಿ ಆಗ್ತೈತೆ. ಅಟ್ಲೀಸ್ಟ್ 30 ತಾರೀಕು ಬಂದರೆ ಒಂದು ಸಾರಿ ಮಹಾರಾಷ್ಟ್ರದಿಂದನೋ ಅಥವಾ ಮಳೆ ಆಗಿ ನೀರು ಬಂದರೆ ನಾವು ಜೂನ್ 1 ನಮಗೆ ಸಮಸ್ಯೆ ಇರೋದು ಜೂನ್ ತಿಂಗಳ. ಸೊ ಅದು ಕೂಡ ಸರ್ಕಾರದ ಜವಾಬ್ದಾರಿ. ನಾವೆಲ್ಲ ತರ್ಬೋದು, ಕರೆಂಟ್ ತರ್ಬೋದು, ಬೇರೆ ವಿದೇಶದಿಂದ ತರ್ಬೋದು, ಎಲ್ಲರ ಬೇರೆ ರಾಜ್ಯದಿಂದ ತರ್ಬೋದು, ಆಹಾರ ಪದಾರ್ಥಗಳನ್ನ ತರ್ಬೋದು, ಎಲ್ಲ ತರ್ಬೋದು. ತರದೇ ಇರೋದಂದ್ರೆ ನೀರು ಒಂದೇ. ಅದಕ್ಕೆ ಇದಕ್ಕೆ ಸರ್ಕಾರ ಭಾಳ ಮೇಲ್ಗಡೆಯಿಂದ DC ಅವ್ರಿಗೆಲ್ಲ ಭಾಳ ಕಟ್ಟುನಿಟ್ಟಿನ ಆದೇಶ ಕೊಟ್ಟಿರ್ತಾರೆ. ಅವ್ರು ನೀವೇನಾರ ಮಾಡಿದ್ರೆ ನಿಮ್ಮ ಮೇಲೆ ಆಕ್ಷನ್ ತಗೋತೇವೆ ಕೂಡ ಹೇಳಿರ್ತಾರೆ. ಹಿಂಗಾಗಿ ಅವರು ನೋಡ್ತಾರೆ, ನಾವು ಕನ್ವಿನ್ಸ್ ಮಾಡ್ತೇವೆ ಅವ್ರಿಗೆ. ಆ 4 ಊರಿಂದು ಸಮಸ್ಯೆ ಮಹಾರಾಷ್ಟ್ರದಲ್ಲಿ ಅವ್ರಿಗೆ ಅಂತಾರೆ. ಇದು ಹಿಂದೆ ಕೂಡ ಸಮಸ್ಯೆ ಒಂದ್ಸಾರಿ ಬಂದಿತ್ತು, ಸುಮಾರು ಸಾರಿ ಬಂದಿರ್ತೈತೆ. ಆ ಕಡೆ ಅವ್ರು ಲಿಫ್ಟ್ ಮಾಡ್ತಾರೆ, ಈ ಕಡೆ ಅವ್ರು ಬಂದ್ ಮಾಡ್ತಾರೆ. ಸೊ ಅದ್ರ ಬಗ್ಗೆ DC ಅವ್ರ ಗಮನಕ್ಕೆ ತಂದು ಅದು ಸರಿ ಮಾಡುವಂಥ ಪ್ರಯತ್ನ ಮಾಡ್ತೀವಿ. ಈಗೇನು 1 ತಾಸು ಕೊಟ್ಟಾರ, ಇದ್ರ ಬೇಕಾದ್ರೆ ಹೆಚ್ಚಿಗೆ ಮಾಡ್ತೀವಿ ಅಥವಾ ಕಂಟಿನ್ಯೂ 2-3 ದಿವಸ ಹಿಂಗೇನೋ ಕಂಟಿನ್ಯೂ ಕೊಡ್ಲಿಕ್ಕೆ ಸಾಧ್ಯ ಒಂದು ಏನೋ ದಾರಿ ಹುಡುಕ್ತೀವಿ ಆ ಥರ. ಯಾಕಂದ್ರೆ 1 ತಾಸು ಅಂದ್ರೆ ನಿಮ್ಮ ಪಂಪ್ ನೀರು ಹೋಗಿ ಮುಟ್ಲಿಕ್ಕೆ ಆಗೋಲ್ಲ, ಅದು ಪ್ರಾಕ್ಟಿಕಲ್ ಆಗಿ ಅವ್ರಿಗೆ ಗೊತ್ತಿರೋಲ್ಲ.
ಪೈಪ್ಲೈನ್ ಬರೋಲ್ರಿ ಅದು.
3-4 ತಾಸು ಹೋದ್ಮ್ಯಾಗ ಅದು ಡೆಡ್ ಎಂಡಿಗೆ ಪೈಪ್ಲೈನಾಗ ನೀರು ಹೋಗ್ತೈತೆ. ಅಂಥವು ಕೂಡ 10 ಕಿಲೋಮೀಟ್ರ್ವರೆಗೆ ಇದಾವೆ. ಸೊ ಅಟ್ಲೀಸ್ಟ್ ಒಂದು 2 ದಿವಸ ಕಂಟಿನ್ಯೂ ಪಂಪ್ ಮಾಡ್ತೀವಿ, ಇಲ್ಲ ಇದನ್ನ 4-5 ತಾಸುವರೆಗೆ ಏನಾರ ಹೆಚ್ಚಿಗೆ ಮಾಡಕ್ಕೆ ಬರುತ್ತೆ ಡೈಲಿ ಒಂದು ಯಾವ್ದಾರ ಒಂದು ದಾರಿ ಹುಡುಕಿ ನಿಮಗೂ ನೀವು ಕುಡಿ ನೀರು ಉಳಿಬೇಕು, ನಮಗೆ ಅದು ಮುಖ್ಯ, ನಿಮ್ಮ ಬೆಳೆನೂ ಉಳಿಬೇಕು. ಅದನ್ನ ಎರಡು ನಾವು ದಾರಿ ಹುಡುಕಿಸುವಂಥ ಪ್ರಯತ್ನ ಮಾಡ್ತೀವಿ. ಈ ಸಾರಿ ನೋಡೋಣ, ಹಿಡಕಲ್ ಡ್ಯಾಮ್ ಘಟಪ್ರಭಾದಿಂದ ನಿಮ್ಮ ಈ ನದಿಗೆ ನೀರು ಬಿಡ್ಬೇಕಂತ 1 TMC ನೀರು ಇಟ್ಕೊಂಡಿವಿ ನಾವು. 1 TMC ಇದೆ ನಮ್ಮ ಕಣ್ಣು ಎಸ್ಪೇರ್ ಇಡಿಸಿದ್ದೀವಿ. ಅದನ್ನ ಎಲ್ಲಿಂದ ಹಾಕ್ಬೇಕು ಅನ್ನೋದು ಚರ್ಚೆ ಮಾಡ್ತಾ ಇದ್ದೀವಿ. ಅದನ್ನು ಕೃಷ್ಣಾ ನದಿಗೆ ನಮ್ಮ ಘಟಪ್ರಭಾದಿಂದ ಕಾಲುವೆಯಿಂದ ಬಿಡಿಸಿ ಎಲ್ಲಿ ಬಿಡಬೇಕಂತ ಚಿಂತನೆ ಮಾಡ್ತೀವಿ. ಅದನ್ನು 1 TMCವರೆಗೆ ಹಾಕ್ಲಿಕ್ಕೆ ಪ್ರಯತ್ನ ಮಾಡೋದು. ಅದು ಬಂದರೆ ಸ್ವಲ್ಪ ಮತ್ತೆ ಒಂದು 15 ದಿವಸ ನಿಮಗೆ ಜೀವದಾನ ಆಗ್ತೈತೆ. ಅವೆಲ್ಲ ನಾವು ಚರ್ಚೆ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಈ ಸಾರಿ ಭಾಳಷ್ಟು ಬಿಸಿಲಿದೆ. ನಿನ್ನೆ ಕೂಡ ಮಳೆ ಪ್ರಾರಂಭ ಆಗಿದೆ. ನಿನ್ನೆ ಬೆಳಗಾವಿ ಕಡೆ ಮಳೆ ಆಗಿದೆ. ಸೊ ನಾವೆಲ್ಲ ಆಸೆ ಇಟ್ಟಿದ್ವಿ ಬೇಗ ಮಳೆ ಆಗ್ತೈತೆ ಅಂತ. ಮಳೆ ಆದರೆ ಇದೆಲ್ಲ ಸಮಸ್ಯೆ ಪರಿಹಾರ ಆಗ್ತೈತೆ. ಆದ್ರೂ ಕೂಡ ಎಲ್ಲ ರೈತರನ್ನ ಬದುಕಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಮತ್ತು ಕುಡಿ ನೀರು ನಮ್ಮ ಹಿರಿಯರು ಹೇಳ್ದಂಗೆ ಏನಾದ್ರು ನಿಮ್ಮನ್ನು ರಕ್ಷಣೆ ಮಾಡೋದು, ನಿಮ್ಮ ಪರವಾಗಿ ಚಿಂತನೆ ಮಾಡೋದು ಕಾಂಗ್ರೆಸ್ ಪಕ್ಷ ಒಂದೇ. ಇಲ್ಲಾಂದ್ರೆ ಬರೀ ಭಾಷೆನ ಮ್ಯಾಗಿಂದ ಭಾಷೆನ ಬಿದ್ದ ಬೀಳೋವು. ಭಾಷಣ ಮಾಡೇ ಮಾಡೋದು, ಭಾಷಣ ಮಾಡೇ ಮಾಡೋದು. ಅವ್ರು ಡೆಲ್ಲಿಯಾಗ ಮಾಡ್ತಾರೆ, ಅದನ್ನ ನೋಡಿ ಇವ್ರು ಇಲ್ಲಿ ಉಗಾರದಾಗ ಮಾಡ್ತಾರೆ, ಕಾಗವಾಡದಾಗ ಮಾಡ್ತಾರೆ, ಅಥಣಿಯಾಗ ಮಾಡ್ತಾರೆ ಅವ್ರ ಲೀಡ್ರು. ಅದಕ್ಕಾಗಿ 10 ವರ್ಷಗಳಲ್ಲಿ ಭಾಷೆನ ಬಿಟ್ಟರೆ ನೀವು ಆಗಿರ್ಬೋದು, ನೀವು ಡೆಲ್ಲಿಯಾಗ ಏನಾರ ಆಗಿರ್ಬೋದು, ಹಳ್ಳಿಯಲ್ಲಿ ಏನು ಬದಲಾವಣೆ ಐತೆ ಹೇಳಿ? ಹಳ್ಳಿಯಲ್ಲಿ ಬದಲಾವಣೆ ಏನಾಗಿದೆ? ಏನೂ ಆಗಿಲ್ಲ. ನೀವು ಡೆಲ್ಲಿಯಲ್ಲಿ ಅಲ್ಲಿ ಏನಾರ ವಿಶ್ವಗುರು ಆಗಿರ್ಬೋದು, ನೀವು ವಿದೇಶಕ್ಕೆ ಹೋಗಿರ್ಬೋದು, ನಿಮ್ಮ ಇಮೇಜ್ ಹೆಚ್ಚಾಗಿರ್ಬೋದು, ಓಕೆ, ನಾವು ಒಪ್ತೀವಿ ಅದನ್ನ. ಅದನ್ನೆಲ್ಲ ನೀವು ಬೆಳೆಸ್ಕೊಂಡಿರ. ಅದು ರಾಜಕೀಯ ಸ್ಟಂಟು, ಅದು ಸ್ಟ್ರಾಟಜಿ ಅದು. ಆದರೆ ಇಲ್ಲಿ ರೈತರು, ಸಾಮಾನ್ಯ ವರ್ಗ, ದುಡಿಯುವ ವರ್ಗ, SC ST ಜನ, ಅಲ್ಪಸಂಖ್ಯಾತರಿಗೆ ಏನು ಬದಲಾವಣೆ ಐತಿ? ಅದೇ ಜೋಪಡಿ, ಅದೇ ಗುಡಿಸಲು, ಅದೇ ದಾರಿ, ಅದೇ ಸೇಮ್ ಸಿಸ್ಟಮ್. ಅದನ್ನೇ ಬೆಳಿಬೇಕು, ಅದನ್ನೇ ಮತ್ತೆ ಅಂಗಡಿ ಹೋಗಿ ಮಾರಬೇಕು. ಹೊಸದ್ರಾಗ ಏನೇ ಬದಲಾವಣೆ ಏನಾಗಿಲ್ಲ. ಹೀಗಾಗಿ ಏನಾದ್ರು ರಕ್ಷಣೆ ಮಾಡೋದಾದ್ರೆ ನಿಮ್ಗೆ ಅದು ಕಾಂಗ್ರೆಸ್ ಪಕ್ಷ ಮಾಡ್ಲಿಕ್ಕೆ ಸಾಧ್ಯತೆ. ಮತ್ತು ಇಂಥ ದೊಡ್ಡ ಗ್ಯಾರಂಟಿಯನ್ನು ಮಹಿಳೆಯರಿಗೆ ಕೊಟ್ಟಿದ್ವಿ, ಅದ್ರ ಸದುಪಯೋಗ ಕೂಡ ಅವರಿಗೆ ಆಗ್ತಾ ಇದೆ. ಅದಕ್ಕಾಗಿ ಒಂದು ಬೃಹತ್ ಸಮಾವೇಶ ಮಾಡೋಣ. ಕ್ಯಾಂಡಿಡೇಟ್ ಪ್ರಿಯಾಂಕಾ ಅವರು ZP head quarter ಮಾತ್ರ ಬರ್ತಾರೆ, ಎಲ್ಲ ಕಡೆ ಬರ್ಲಿಕ್ಕೆ ಆಗೋಲ್ಲ. ನಂತರ ನೀವು ನಿಮ್ಮ ಕಾರ್ಯಕರ್ತರು, MLA ಅವರು, ಬ್ಲಾಕ್ ಅಧ್ಯಕ್ಷರು ನೀವೆಲ್ಲ ಮಾಡಿ ಅಲ್ಲಿ ಹೋಗಿ ಮಾಡಿ ಮಾಡುವಂಥ ಪ್ರಯತ್ನ ಮಾಡೋಣ. ಒಟ್ಟಾರೆಯಾಗಿ ಒಳ್ಳೆಯ ಅವಕಾಶ ಇದೆ ಕರ್ನಾಟಕದಲ್ಲಿ ಹೆಚ್ಚು MP ಸ್ಥಾನಗಳನ್ನು ಗೆಲ್ಲಲಿಕ್ಕೆ. ಅದರಲ್ಲಿ ಬೆಳಗಾವಿ, ಚಿಕ್ಕೋಡಿ ಕೂಡ ಖಂಡಿತವಾಗಿ ನಿಮ್ಮ ಆಶೀರ್ವಾದ ಗೆಲ್ಲುವಂತೇಳಿ ನನ್ನ ಮಾತು ಮುಗಿಸ್ತೇನೆ.
ಶಾಸಕ ರಾಜು ಕಾಗೆ ಮಾತನಾಡಿ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿಯವರು ವಯಸ್ಸಿನಿಂದ ಚಿಕ್ಕವರಾಗಿರಬೇಕು. ಆದರೆ ಹುಟ್ಟಿದ ಮೀನಿಗೆ ಈಜಲು ಕಲಿಸುವ ಅವಶ್ಯಕತೆ ಇರುವುದಿಲ್ಲ. ಅದು ಹುಟ್ಟಿನಿಂದಲೇ ಈಜಲು ಪ್ರಾರಂಭಿಸುವಂತೆ ಪ್ರಿಯಾಂಕಾ ಜಾರಕಿಹೊಳಿಯವರು ರಾಜಕೀಯ ಪರಿವಾರದಿಂದ ಬಂದವರಾಗಿದ್ದಾರೆ. ಅವರಿಗೆ ರಾಜಕೀಯ ಅನುಭವ ರಕ್ತಗತವಾಗಿದೆ. ಕ್ಷೇತ್ರದ ಅಭಿವೃದ್ಧಿಗಾಗಿ ನಾವೆಲ್ಲರೂ ಅವರ ಆಯ್ಕೆಗೆ ಶ್ರಮಿಸೋಣ ಎಂದರು.
ಇದುವರೆಗೆ ಯಾವುದಾದ್ರೆ ಪಕ್ಷ, ಯಾವುದಾದ್ರೆ ಸರ್ಕಾರ ಇದುವರೆ ಬಡವರಿಗೆ ವರ್ಷಕ್ಕೆ 20,000 ಅವರ ಸ್ವಂತಕ್ಕಾಗಿ ಕೊಟ್ಟಿದ್ದ ಒಂದು ಉದಾಹರಣೆ ಕೊಡ್ರಿ, ಹೇಳ್ಬೇಕಾದ್ರೆ ಇಲ್ರಿ ಹಿಂದಿನ ಸರ್ಕಾರ ಮಾಡಿತ್ತು, ಇನ್ನು ಮುಂದಿನ ಸರ್ಕಾರ ಮಾಡೋದು. ಮತ್ತೆ ಇಟ್ಟೆಲ್ಲ ನಾವು ಪ್ರತಿಯೊಂದು ಕುಟುಂಬಕ್ಕೆ 20-20 ಸಾವಿರ ರೂಪಾಯಿ, 2,000 ರೂಪಾಯಿ ಹೆಣ್ಮಕ್ಳಿಗೆ, ಆಮೇಲೆ 500 ರೂಪಾಯಿ ರೇಷನ್ದು 5 ಕಿಲೋ ಕೊಡೋದು, 5 ಕಿಲೋ ಬಿಟ್ಟರೆ ದುಡ್ಡು ಕೊಡೋದೇ ಇಲ್ಲ, ಬರೋದಿಲ್ಲ ಎಲ್ಲರಿಗೂ. ಹೆಣ್ಮಕ್ಳಿಗೆ ಎರಡು ಬಂದಾವು ಇಷ್ಟೆಲ್ಲ. ಮತ್ತು 20-20 ಸಾವಿರ ನೀವು ಇಂಡಿವಿಜುವಲ್ ನಾವು ರೊಕ್ಕ ಕೊಟ್ರನು ನಮಗೆ ಓಟ್ ಬೀಳಿಲ್ಲ ಅಂದ್ರೆ ಇನ್ನು ನಾವು ಮುಂದೆ ಏನೂ ಮಾಡಂಗಿಲ್ಲ, ಸರಳ ಹೋಗಿ ಆತ್ಮಹತ್ಯೆ ಮಾಡ್ಕೋತೀವಿ ಒಂದೇ. ಇನ್ನು ನಿಮಗೆ ಬಂದ ಚುನಾವಣೆಗೆ ನಾವು ಓಟ ಕೇಳಂಗಿಲ್ಲ. ಯಾಕಂದ್ರೆ ಏನು ಕೇಳೋದಿಲ್ಲ ನಿಮ್ಮನ್ನ ಏನು ಇನ್ನು ನಿಮ್ಮ ಮನ್ಯಾಗ ಬಾಂಡೆ ತಿಕ್ಕುದ ಮತ್ತು ಕಸ ಹುಡುಗೋದಾಟ ಉಳ್ದೈತಿ ನಾವು. ಹೌದ್ರಿ, 20-20 ಸಾವಿರ ನಿಮ್ಗೆ ಇಂಡಿವಿಜುವಲ್ ಕೊಟ್ರು ನಮಗೆ ಓಟ್ ಹಾಕ್ಲಿಲ್ಲ ಅಂದ್ರೆ ಏನು ಉಳಿತ ಪ್ರಕಾಶ್ ಸಾವ್ಕಾರ? ನೀವು ಇದನ್ನ ನಾ ಕೇಳೋದೇನಿದ ನಿಮಗೆ, ನೀವು ಅಲ್ಲಿ ಊರನವ್ರಿಗೆ ಹೋಗಿ ಕೇಳ್ಬೇಕು. ಏನದು ಘಟನೆ? ಓಟ್ಗಳನ್ನ ಕ್ಯಾಪ್ಚರ್ ಹೆಂಗ್ ಮಾಡೋದು? ಓಟನ್ನ ಆ ದಿವಸ ಏನ್ ಮಾಡ್ತೀರಿ? ಫುಲ್ ದಿವಸ ಈಗ 15 ದಿವಸ ದುಡಿದಿರ್ತೀರಿ, ಆ ದಿವಸ ರಾತ್ರಿ ಫುಲ್ ಎಣ್ಣೆ ಹಾಕ್ತೀರಿ, ಹೋಗಿ ಮನ್ಯಾಗ ಮಾಡ್ತೀರಿ. ಹೇಳ್ತೀರಿ ಯಾವಾಗ? ಮಧ್ಯಾಹ್ನದಾಗ 3 ಗಂಟೆಗೆ ಪ್ರಕಾಶ್, ಹೌದಿಲ್ಲ? ಒಂದ್ 2 ದಿವಸ ಎಣ್ಣೆ ಹಾಕೋದು ಬಂದ್ ಮಾಡ್ರಿ, ಏನಾಗೋದಿಲ್ಲ. ಇವೆಲ್ಲ ಅನುಭವದ ಮಾತುಗಳು ಹೇಳ್ತಾ ಇದ್ದೀವಿ ನಾವು. ಒಬ್ಬೊಬ್ಬ ನಮ್ಮ ಕಾರ್ಯಕರ್ತ ಸಂಜೆ 5ಕ್ಕೆ ಬುಟ್ಟು ಸಾವ್ಕಾರ ಮಾಡ್ತೇವಲ್ಲ, ಈಗ ಮಾಡಿಲ್ಲ 20 ವರ್ಷ ಆಯ್ತನ. ಏನ ಎಮ್ಮೆ ತೊಳ್ಯಾಕ ಬಿ ನಾನು ಬರ್ಬೇಕಾಗ್ತೈತಿ, ನಿಮ್ಮಲ್ಲಿ ಬಂದಿದ್ದೇವಿಲ್ಲ ಏನ್ರಿ? ನೀವು ಏನ್ ಹೇಳಿ ಕೆಲಸ ಮಾಡಿಲ್ಲ ಹೇಳ್ಬೇಕಾದ್ರೆ ಯಾರು ಹೇಳ್ರಿ.
ಮಾಡ್ಯಾರ ಮಾಡ್ಯಾರ.
ಸಾಹೇಬ್ರ ನಿಮ್ಮ ಮನೆಗೆ ಬಂದೀವು, ನಮಗೆ ರೆಸ್ಪೆಕ್ಟ್ ಕೊಡ್ಲಿಲ್ಲ, ನಿಮ್ಮ ಮನೆಗೆ ಬಂದೀವು ಚಹಾ ಕೊಡ್ಲಿಲ್ಲ, ನೀವು ನಾವು ಹೇಳಿದ ಕೆಲಸ ಮಾಡಲಿಲ್ಲ ಅಂದ್ರೆ ಯಾರಿಗೊಬ್ಬರು ಎದ್ದಿರ್ತ ಹೇಳ್ರಲ್ಲ.
ಎಲ್ಲ ಹೆಣ್ಮಕ್ಳ ಹಣ್ಣು ಹಾಕೊಳತ್ತೇನ್ ಹೋಗ್ಯಾರ ನಿಮ್ಮ ಮನೆಗೆ.
ಯಾವುದು ಯಾವಾಗ ಎಲ್ಲಾರು ಇವತ್ತು ಕ್ಯಾಂಡಿಡೇಟ ಒಂದು ಮತ್ತೊಂದು ಕೊರತೆ ಹೇಳಿದ್ ನಾ ಪೇಪರ್ದಾಗ ಬಂದಿತ್ತು ನೋಡ್ರಿ ಇವತ್ತು, ವಯಸ್ಸನದ ಅವ್ರಿಗೆ ಅನುಭವ ಇಲ್ಲ ಹೆಂಗ್ರಿ ಅದಕ್ಕೆ ಕೆಲವು ಜನ ಪ್ರೆಸ್ದವ್ರು ನಮ್ಮನ್ನ ಮೊನ್ನೆ ಕೇಳಿದ್ರು, ಯಾರೂ ಮೇನಿನ ಮರಿಗೆ ಈಸುವುದು ಕಲಿಸುವುದು ಅವಶ್ಯಕತೆ ಇಲ್ಲ ಅಂತ ಕೊಟ್ಟಿದ್ದೀನಿ ನಾನು. ಏನು ಮೇನಿನ ಮರಿ ಹುಟ್ಟಿರ್ತೈತೆ, ಹುಟ್ಟಿದ್ರೆ ಅದು ಈ ಸಲ ಕಲಿಸ್ಬೇಕಾಗೈತಿ. ರಾಜಕೀಯ ಮನೆತನದಲ್ಲಿ ನಾವು ಹುಟ್ಟಿದ್ವಿ. ನಾನು MLA ಮೊದಲು ಆದಾಗ ನನ್ನ ಕೈ ನಡುತ್ತಿದ್ವಿ, ಈಗ ಭಾಷಣ ಮಾಡ್ಲಾಕ ಬರ್ತಿರ್ಲಿಲ್ಲ ನನಗೆ, ಯಾವ ನನಗೂ ಮಾತಾಡ್ಲಾಕ ಬರ್ತಿರ್ಲಿಲ್ಲ. ನಾವು ಏನು ಪ್ರಬುದ್ಧ ಇರಲಿಲ್ಲ ಇದ್ವಿ. ಆದ ಬಳಿಕ ನನಗೆ ವಿಧಾನಸೌಧ ಎಲ್ಲಿ ಅಂತೇಳಿ ಯಾರೇ ಸ್ಪೀಕರ್ ಕುರ್ಚಿ ಮ್ಯಾಗ ಕುಂದ್ರದು ಅಂತ ಕೇಳಿನ ಅಲ್ಲ ಇರ್ತಾವ ಹಂಗೆಲ್ಲ. ಅಲ್ಲಿ ಅನುಭವ ಬರ್ತಾವ, ಎಲ್ಲರೂ ಹುಟ್ಟಿದ ಬಳಿಕ ಎಲ್ಲರೂ ಬುದ್ಧಿವಂತರ ಇರ್ತಾರು, ಕಲಿತೀವಲ್ಲ. ಹಂಗ ಅದೇನು ಆ ಕೊರತೆ ಇಲ್ಲ. ಅವರು ಎಜುಕೇಟೆಡ್ ಇದ್ದಾಳ ಅಮ್ಮ, ಏನೂ ಪ್ರಾಬ್ಲಮ್ ಇಲ್ಲ. ಆಮೇಲೆ ಒಂದು 5 ವರ್ಷದಲ್ಲಿ ನಮ್ಮ ವಿರೋಧ ಪಕ್ಷದ ಕ್ಯಾಂಡಿಡೇಟ್ ಯಾರ ಮನೆಗೆ ಬಂದಿದಾರು, ಯಾವ್ರೇ ಊರಿಗೆ ಬಂದಿದಾರು, ನಿಮ್ಮದೇನ್ರ ಕೆಲಸ ಮಾಡ್ಕೊಂಡು ಬಂದಿದ್ರ ಯಾವ ಊರಾಗ ಒಬ್ಬರು ಹೇಳ್ರಂದ್ರೆ ನಾನು MLAಗೆ ರಾಜೀನಾಮೆ ಕೊಟ್ಟು ನಿಮ್ಮ ಮನೆಯಲ್ಲಿ ಆಳಾಗಿ ದುಡಿತೀನಿ. ಒಬ್ಬ ಕ್ಯಾಂಡಿಡೇಟ್ ನನಗೆ ಬಂದಂಥ ಅನುಭವ ಅವ್ರನ್ನ ಹೋದ್ ಸಲ ಅವನು ಚುನಾವಣೆ ನಾನು ಮಾಡಿದ್ದೀನಿ, ಅವ ಆರ್ಸಿ ಬರ್ಲಕ್ಕೆ ಕಾರಣ ನಾನು, ಲಕ್ಷ್ಮಣ್ ಸವದಿಯವರು ಎಲ್ಲ ಮಾಡಿದೀವಿ. ಆದ್ರೆ ನಮಗ ಏನು ಅವ್ರು ಅನ್ಯಾಯ ಮಾಡಿದ್ರ ಅನ್ನೋದು ಸಮಯದ ಅಭಾವ ಐತಿ. ಎಲ್ಲ ಊರಾಗ ಬಂದಾಗ ಬಂದಾಗ ಹೇಳ್ತೇನೆ ಬಿಟ್ಟು ಸೌಕಾರ, ಅವರ ಕುಂಡಲಿಯನ್ನು ಬಿಚ್ಚಿಡ್ತೇವಿ. ನಮ್ಮ ಹತ್ತಿರ ಬಾಂಡವಲ ಐತಿ, ಏನೇನು ಬಿಚ್ಚಿಡ್ಲಿಕ್ಕೆ. ಇವರ ರಾಜು ಇಬ್ಬರು ಮಂದಿ ಇವನ ರಾಜಗೊಂಡು ಇಬ್ರು ಮಂದಿ ಇದೀರಿ ನೀವು ಅಲ್ಲಿ. ಅವ್ರು ಎಂದ ಮಂಗಾವತಿಗೆ ಬಂದಿದಾರೇನ, ಜುಗುಳಕ್ಕೆ ಬಂದಿದಾರೇನ? ಜುಗುಳದವ್ರು ಇದ್ದಾರೆ ಕಾಕ. ಎಂದೂ ಎಲ್ಲಿಯೂ ಬಂದಿಲ್ಲ. ಒಂದು ಕೆಲಸ ನಾನು ಒಂದು ಎಲ್ಲಮ್ಮನ ಗುಡಿಗೆ 30 ಲಕ್ಷ ರೂಪಾಯಿ ಕೇಳಿದ್ ನಾನು. 5 ವರ್ಷ ಕೊಡ್ತೇನೆ ಕೊಡ್ತೇನೆ ಅಂದು 5 ವರ್ಷ ಕೊಡ್ಲಿಲ್ಲ. ನಾನು ಆರಿಸ್ಕೊಟ್ಟವ್ರು. ಮತ್ತೆ ಏನಾಯ್ತು ರೀ, ಶ್ರೀಮಂತ್ ಪಾಟೀಲ್ ವಿರೋಧ ಮಾಡಿದ್ರು, ನಾ ಆರಿಸ್ಕೊಟ್ನಿ. ಆಮೇಲೆ ಅವ್ನು ಬಿಜೆಪಿಗೆ ಹೋದ, ನಾ ಕಾಂಗ್ರೆಸ್ಗೆ ಹೋದಿಲ್ಲ 19ರಾಗ. ನಾವೊಂದು ಚೀಟಿ ಕೊಟ್ಟು ಕಳ್ಸಾಕತ್ತೀನಿ ರೀ ಅನ್ನಗಳು. ಚೀಟಿ ಕೊಟ್ಟು ಕಳ್ಸಾಕತ್ತಕ ರಾಜು ಕಾಗೇನ ಚೀಟಿ ನಡೆಯೋದಿಲ್ಲ, ಶ್ರೀಮಂತ್ ಪಾಟೀಲ್ ಚೀಟಿ ತಗೊಂಬರ್ರಿ ಅನ್ನಕತ್ರ. ನಾ ಆರಿಸ್ಕೊಟ್ಟ ಒಂದ ಚೀಟಿ ಬ್ಯಾಡ ಅನ್ನಕತ್ತ, ಯಾವ ಕೆಲ್ಸಕ್ಕೆ ಪ್ರಯತ್ನ ಮಾಡಿದ್ದ ಅವನ್ ಚೀಟಿ ಬೇಕನ್ನಕತ್ತ. ಇದು ಅವ್ರು ಮಾಡುವಂತ ಪರಿಸ್ಥಿತಿ. ನಾ ರಾತ್ರಿ ಹೆಗ್ಲಿತ್ತು, ಏ ಪ್ರಕಾಶ್ ನೀವೆಲ್ಲ ಇದ್ದೀರಿ, ಅವಾಗ ಎಲ್ಲರೂ ಇದ್ದೀರಿ, ಏನ ಅನಸಬ್ ಸುಳ್ಳು ಸುಳ್ಳು ನಾ ರಕ್ತ ಸುಟ್ಕೊಂಡಿಲ್ಲ ಸರ್. ನಾ ಭಾಷೆನ ಏನ್ ಮಾಡ್ತೀನಿ ಗೊತ್ತೇನ್ರಿ, ನಾ ಬಿದ್ದೀನಿ ಅವಾಗ ಚುನಾವಣೆದಾಗ. ನಾನು ನಿನ್ನ 10 ಸಲ ಕೆಡ್ಸ್ರಿ, ಇದನ್ನ ಮಾತಾಡಿದೆ, ನಾನು ನಿನ್ನ 10 ಸಲ ಕೆಡ್ಸ್ರಿ, ಖರೆ ಅಣ್ಣಾಸಾಬ್ ಜೊಲ್ಲೆ ಕೆಡ್ಸ್ಬೇಡ್ರಿ, ಯಾಕಂದ್ರೆ ದೇಶದ ಆಗ ಆಗು ಹೋಗುಗಳ ಬಗ್ಗೆ ಅದ್ರ ಭಾಷಣ ಮಾಡಿ ನಾವು ಆರಿಸ್ಕೊಟ್ಟಿಲ್ಲ. ಅದು ನಮಗೆ ಅವ್ರ ಉಪಕಾರ ತೀರ್ಸಿದಾರು. ಅವ್ರದ್ದು ಏನೂ ಮಿಂದೇ ಇಲ್ಲ, ಯಾವ ಹಳ್ಳಿಗೆ ಬಂದಿಲ್ಲ, ಏನು ಕೆಲಸ ಮಾಡಿಲ್ಲ. ನೀವಿನ್ನು ಅದನ್ನ ನಮ್ಮ ಕ್ಯಾಂಡಿಡೇಟ್ ನೀವು ಆರಿಸಿಕೊಟ್ರೆ ನಿಮ್ಮ ಮನ್ಯಾಗ ನಾನು ಬಂದು ಕೆಲಸ ಮಾಡ್ತೀನಿ, ಯಾರನ್ನೂ ಕೇಳಕ್ ಹೋಗ್ಬೇಡ್ರಿ, ಅದು ನಮ್ಮ ಜವಾಬ್ದಾರಿ. ಅದನ್ನೆಲ್ಲ ಮುಂದಿನ ದಿನಮಾನದಲ್ಲಿ ಬೇರೆ ಬೇರೆ ವಿಷಯಗಳ ಬಗ್ಗೆ ಬೇರೆ ಬೇರೆ ಚರ್ಚೆ ಮಾಡ್ತೀವಿ.
ಇನ್ನು ಇದೇ ವೇಳೆ ತಾಲೂಕಿನ ರೈತ ಮುಖಂಡರಾದ ಸುರೇಶ್ ಚೌಗ್ಲಾ ಮಾತನಾಡಿ, ಕೃಷ್ಣಾ ನದಿ ದಡದಲ್ಲಿ ರೈತರ ಪಂಪ್ಸೆಟ್ಗಳಿಗೆ ನಿರಂತರ ವಿದ್ಯುತ್ ನೀಡುವಂತೆ ಮನವಿ ಮಾಡಿಕೊಂಡರು.
ವಿಷಯ ಇಷ್ಟ ಇದೆ ರೀ. ಈಗ ಇದು ಮೊದಲನೇ ಸಲ ಅಲ್ಲ ರೀ. 2018-19ರೊಳಗೆ ಇದಕ್ಕಿಂತ ಕೆಟ್ಟ ಪರಿಸ್ಥಿತಿ ಪೂರ್ತಿ. ಈಗ ಸ್ವಲ್ಪ ಸ್ವಲ್ಪ ನೀರರ ಅದಾವ. ಅವಾಗ ಇದಕ್ಕಿಂತ ಕೆಟ್ಟ ಪರಿಸ್ಥಿತಿ ಇದ್ದಾಗ ಕೂಡ ಅಲ್ಲಿ ಕುಡಿಯೋ ನೀರಿಗೆ ಏನು ಬರ ಬಿದ್ದಿಲ್ಲ ನಮಗೆ. ಕುಡಿಯೋ ನೀರಿನ ಸಲುವಾಗಿ ಯಾವುದೇ ಜನ ಆಗಲಿ ಜಾನುವಾರುಗಳಿಗಾಗಲಿ ಆಗಿಲ್ಲ. ಮತ್ತು ಊರಿಗೆಲ್ಲ ಒಂದು ಬೋರ್ ನಡೆದ್ರೆ ಸಾಕು, ಎಲ್ಲರ ಕಡೆ RO filter ಇದಾವೆ. ಸೊ ಹೊಳಿ ಎಲ್ಲಾನೇ ಇಟ್ಕೊಂಡು ಕುಂತು ಕುಡಿಯೋ ನೀರಿನ ಸಲುವಾಗಿ ಇಷ್ಟು TMC ಗಟ್ಟಲೆ ನೀರು ಕಾಯೋದು ಅವಶ್ಯಕತೆ ಇದೆ ಅಂತೇಳಿ ನಮಗೇನು ಅನಸಂಗಿಲ್ಲ. ಅದಕ್ಕೆ ಒಂದು ಎರಡನೇ ವಿಷಯ ಅಂದ್ರೆ ರೀ, ಈಗ ಕುಡಿಯೋಕಂತೇಳಿ ಬಿಟ್ಟು ನಾವು ಎಲ್ಲ ಬೆಳೆಗಳೆಲ್ಲ ಒಣಸ್ಕೊಂಡಿವಿ ಅಂದ್ರೆ ಅದಕ್ಕಿಂತ ಪರಿಸ್ಥಿತಿ ಕೆಟ್ಟ. ಬೆಳೆ ಹೊಲ್ದಾಗೆಲ್ಲ ಈಗ ಲಕ್ಷ ಲಕ್ಷ ಗಟ್ಟಲೆ ಖರ್ಚು ಮಾಡಿ ನಾವು ಕಬ್ಬ ಬೆಳೆದಿದ್ದೀವಿ ರೀ, ಮತ್ತು ಸಕ್ಕರೆ ಕಾರ್ಖಾನೆಗಳು ನಡೆಯೋಂಗಿಲ್ಲ. ಅದಕ್ಕೆ ಅದು ಒಂದು ವಿಷಯ ಇದೆ. ಈಗ ಏನು 7 ತಾಸು ಐತ್ರಲ್ಲ, ಎಷ್ಟು ದಿವ್ಸ ನೀರು ನಡೀತಾವು ಅಷ್ಟು ದಿವ್ಸ ಕೊಡ್ರಿ. ಕುಡಿಯೋ ನೀರಿನ ಜವಾಬ್ದಾರಿ ನಾವು ಹೊರ್ತೇವೆ, ಬರೋಬ್ಬರಿ ಏನ್ರಿ ರೈತರೇ? ಆಜು ಬಾಜು ಕುಡಿಯೋ ನೀರಿನ ಜವಾಬ್ದಾರಿ ನಮಗೆ ಬಾವಿ ಇದಾವ್ರಿ, ಬೋರ್ ಇದಾವೆ, ಎಷ್ಟರ ನಡೀತಾವೆ. ಬೇಕಾದ್ರೆ ಅವಾಗ ಬೇಕಾದ್ರೆ ಪರಿಸ್ಥಿತಿ ಬಂತಂದ್ರೆ ನಾವು ಕೊಡ್ತೇವೆ ನಾವು ಹಳ್ಳಿಗಳಿಗೆ. ಆದ್ರೆ ದಯವಿಟ್ಟು ಈಗ ಕಬ್ಬಿಗೆ ಮಾತ್ರ ಒಣಗುವಂಗೆ ಮಾಡಕ್ಕೆ ಹೋಗ್ಬೇಡ್ರಿ. 7ಕ್ಕೆ 7 ತಾಸು ಕೊಡ್ರಿ, ಅದ್ರೊಳಗೆ ಏನು ಹೆಚ್ಚು ಕಮ್ಮಿ ಮಾಡ್ತೀರಿ ಮಾತಾಡ್ರಿ. ಆಯ್ತು, ಇದಷ್ಟು ವಿಷಯ ಇದೆ. ಮತ್ತೇನು?
ಪ್ರಚಾರದ ಬಗ್ಗೆ ಹೇಳಬೇಕು ಅಂದರೆ ಒಂದೇ ಒಂದು ವಿಷಯ, 10 ವರ್ಷದಲ್ಲಿ ಮೋದಿ ಸರ್ಕಾರ ಬಡವರಿಗಾಗಲಿ ರೈತರಿಗಾಗಲಿ ಏನು ಮಾಡಿಲ್ಲ, ಅದು 10 ತಿಂಗಳಿನಲ್ಲಿ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಇದನ್ನು ನಾವು ಮುಟ್ಟಿಸ್ಬೇಕಾಗಿದೆ ಒಂದು. ಎರಡನೇದು, ಈ BJP ಆಗಲಿ ಇವ್ರು ಯಾವ ದೇಶದ ಉದ್ಧಾರ ಮಾಡಿಲ್ಲ. ಇದ ಈಗ ನಾವು ಮಾತಾಡ್ಕೊಂತ ಬರ್ತಾ ಇದ್ದೀವಿ. 57,000 ಮನಮೋಹನ್ ಸಿಂಗ್ ಅವ್ರ ಸರ್ಕಾರ ಇದ್ದಾಗ ಸಾಲ ಇದ್ದಿದ್ದು ಈಗ 1.25 ಲಾಖ ರೂಪಾಯಿ ಆಗಿತ್ರಿ. ಮನ್ಯಾಗ ನೀವು ಎಷ್ಟೆಷ್ಟು ಜನ ಇದ್ದೀರಿ ಹಿಶೋಬಕ್ರಿ, ಒಬ್ಬೊಬ್ಬರ ತಲೆ ಮ್ಯಾಗ 1,25,000 ರೂಪಾಯಿ ಸಾಲ ನಿಮ್ಮದಲ್ಲ, ದೇಶದ ಮೋದಿಯವ್ರು ಮಾಡಿಟ್ಟಿದ್ದಾರೆ. ಇದು ಒಂದು. ಏನು ಯಾವ ದಿಶೆಯಲ್ಲೂ ಉದ್ಧಾರ ಆಗಿಲ್ಲ. ನಮ್ಮ ಹಳ್ಳಿ ಆಗಲಿ, ನಮ್ಮ ಬಡವ್ರದ್ದಾಗಲಿ, ರೈತರದಾಗಲಿ ಸರ್ಕಾರ ಅಲ್ವೇ ಅಲ್ಲ ಇದು BJP ಅವ್ರದ್ದು. ಏನೇ ಇದ್ರೂ ಅವ್ರ ಕಾರ್ಪೊರೇಟ್ ಸರ್ಕಾರ ಇದೆ. ಅದಕ್ಕೆ 450 ರೂಪಾಯಿ ಸಿಲಿಂಡರ್ 1100 ರೂಪಾಯಿ, 60 ರೂಪಾಯಿ ಪೆಟ್ರೋಲ್ 105 ರೂಪಾಯಿ. ಇವ್ರು ಯಾರೂ ನಮ್ಮದು ಉದ್ಧಾರ ಮಾಡಿಲ್ರಿ. ಇವ್ರು ದೇಶ ಉದ್ಧಾರ ಮಾಡ್ತೀವಿ ಅಂತ ಹೇಳಿ ನಮ್ಮ ಕಿಶೆಗೆ ಖಾಲಿ ಮಾಡಿದಾರೆ ವಿನಾ ನಮ್ಮನ್ನ ಯಾರೂ ಉದ್ಧಾರ ಮಾಡಿಲ್ಲ. ಅದಕ್ಕೆ ನಾನು ಹೇಳಿದೆ, 10 ವರ್ಷದೊಳಗೆ ಏನು ಮೋದಿ ಸರ್ಕಾರ ನಮ್ಮ ಸಲುವಾಗಿ ಆಗಲಿ ಹಳ್ಳಿಯವ್ರ ಸಲುವಾಗಿ ಆಗಲಿ ಏನು ಮಾಡಿಲ್ಲಲ್ಲ, ಅದನ್ನು 10 ತಿಂಗಳದಾಗ ನಮ್ಮ ಕಾಂಗ್ರೆಸ್ ಸರ್ಕಾರ ಮಾಡಿದೆ ಅಂತೇಳಿ ನಾನು ಹೇಳಿಕ್ ಬಯಸ್ತೇನೆ.
ಇದೇ ವೇಳೆ ಅನೇಕ ರೈತರು ತಮ್ಮ ಬೆಳೆಗಳಿಗೆ ನೀರು ಹರಿಸಲು ವಿದ್ಯುತ್ ನಿಲ್ಲಿಸದಂತೆ ಅಧಿಕಾರಿಗಳಿಗೆ ಸೂಚಿಸುವಂತೆ ಮನವಿ ಮಾಡಿಕೊಂಡರು. ಸಚಿವ ಸತೀಶ್ ಜಾರಕಿಹೊಳಿ ಅವರು ಅದಕ್ಕೆ ಸ್ಪಂದಿಸಿ ಜಿಲ್ಲಾಧಿಕಾರಿಗಳೊಂದಿಗೆ ಚರ್ಚಿಸಿ ಸೂಕ್ತ ವ್ಯವಸ್ಥೆ ಮಾಡಲಾಗುವುದು ಎಂದು ಭರವಸೆ ನೀಡಿದರು. ಈ ಸಮಯದಲ್ಲಿ ಚಿಕ್ಕೋಡಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಲಕ್ಷ್ಮಣರಾವ್ ಚಿಂಗಳೆ, ಕಾಗವಾಡ ಬ್ಲಾಕ್ ಅಧ್ಯಕ್ಷ ವಿಜಯ್ ಅಕಿವಾಟೆ, ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಪ್ರಭಾರಿ ಸಂದೀಪ್ ಬೆಳಗ್ಲಿ, ಮುಖಂಡರಾದ ಚಂದ್ರಕಾಂತ್ ಇಮ್ಮಡಿ, ಸುರೇಶ್ ಚೌಗ್ಲಾ, ಉಮೇಶ್ ಪಾಟೀಲ್, ರಮೇಶ್ ಚೌಗ್ಲಾ, ವಿನೋದ್ ಬರಗಾಲಿ, ಜ್ಯೋತಿ ಪಾಟೀಲ್, ಶಂಕರ್ ವಾಯ್ಮೋಡೆ, ಧನಪಾಲ್ ಅಲ್ಗೋರೆ, ಪ್ರವೀಣ್ ಗಾನ್ಗೀರ್, ಓಂ ಪ್ರಕಾಶ್ ಪಾಟೀಲ್, ವಿನಾಯಕ್ ಕಾಂಬ್ಳೆ, ಕಾಕಾಸಾಬ್ ಪಾಟೀಲ್ ಸೇರಿದಂತೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಜನರಿಗೆ ಕುಡಿಯುವ ನೀರಿನ ಸಮಸ್ಯೆ ಇದೆ.
ಸಮಸ್ಯೆ ಇದೆ, ಅದ್ರ ಬಗೆಹರ್ಸಕ್ಕಂತ ಮಾರ್ಗ ಇದೆ. ಅದಕ್ಕೆ ಈಗ ಬೆಳೆನೂ ಉಳಿಬೇಕು, ಕುಡಿಯೋ ನೀರು ಸಮಸ್ಯೆ ಆಗಬಾರ್ದು. ಆ ದಿಶೆಯಲ್ಲಿ ಜಿಲ್ಲಾಡಳಿತ ಕ್ರಮ
ಏನು ನೀರು ಬಿಡಿಸೋದು ಏನೇ ವ್ಯವಸ್ಥೆ
ಅದು ಈಗಾಗಲೇ ನಮ್ಮ CM ಅವರು ಮಹಾರಾಷ್ಟ್ರ CMಗೆ ಮಾತಾಡಿದ್ದಾರೆ. ಸೊ ಬಿಡ್ಲಿಕ್ಕೆ ರಿಕ್ವೆಸ್ಟ್ ಮಾಡಿದಾರೆ. ಅದು ಬಂದ್ರೆ ಜೂನ್ವರೆಗೆ ಸಮಸ್ಯೆ ಪರಿಹಾರ.
BJP ಅವರು ಕೂಡ ಹೋಗಿದ್ದಾರೆ ಈಗಾಗಲೇ ಮಹಾರಾಷ್ಟ್ರ CM ಜೊತೆ.
ಪ್ರತಿ ಸಾರಿ ಹೋಗಿ ಹೋಗ್ತಾರೆ, ಅವರು ಹೋಗ್ತಾರೆ, ನಾವು ಹೋಗ್ತೀವಿ. ಸೊ ಕಾಮನ್ ಆಗಿ ಸರ್ಕಾರ ಮುಖ್ಯ, CM ಅವ್ರು ಮುಖ್ಯ. CM ಅವ್ರು ರಿಕ್ವೆಸ್ಟ್ ಮಾಡ್ತಾರೆ, ಬಿಡ್ತಾರಂತ ಆಸೆ ಇದೆ, ಬಿಡ್ಲಿ.
ಆಮೇಲೆ ಪ್ರಿಯಾಂಕಾ ಜಾರಕಿಹೊಳಿ ಅವರು ವಯಸ್ಸು ಚಿಕ್ಕದು ಅಂತೇಳಿ ಕೆಲವೊಂದಿಷ್ಟು ರಾಜಕಾರಣಿಗಳು ಮಾತಾಡ್ತಾ ಇದ್ದಾರೆ.
ಯಾರು ಮಾತಾಡ್ರಿ ಹೇಳ, ಹೆಸರು ಹೇಳ್ಬೇಕು. ಯಾರು ಮಾತಾಡ್ರು ಯಾರಿಲ್ಲ, ನೀವು ಮಾತಾಡ್ತೀರ, ಯಾರು ಮಾತಾಡಿಲ್ಲ, ಮಾತಾಡೋಂಥ ಪ್ರಶ್ನೆ ಇಲ್ಲ. ಸಿಕ್ಕವ್ರಂದ್ರೆ 25 ವರ್ಷ ಕಂಪ್ಲೀಟ್ ಆದ್ರೆ ಅವ್ರಿಗೆ ಎಲಿಜಿಬಲ್ ಅಂತ ಸರ್ಕಾರ ಘೋಷಣೆ ಮಾಡಿದೆ. ಅಷ್ಟಾರು ಮುಗಿತು ಅಷ್ಟೇ. 25 ವರ್ಷ ಕಂಪ್ಲೀಟ್ ಆದ್ರೆ ಅವರು ಸ್ಪರ್ಧೆ ಮಾಡ್ಲಿಕ್ಕೆ ಅರ್ಹತೆ ಇದೆ ಅಷ್ಟೇ ನೋಡೋದಕ್ಕೆ. ಅದು ಹೊರತು ಮತ್ತೆ ಈಗ ಇದ್ದವರೆಲ್ಲ ಮಾಡ್ಕ್ಯಾರ, ಇವ್ರು ಎಷ್ಟು ಏನ್ ಮಾಡ್ಯಾರ? ಇವ್ರದ್ದು ಸಾಧನೆ ಏನು? ಏನು ಇಲ್ಲಲ್ಲ.
ಕೆಲವೊಂದಿಷ್ಟು ಕಡೆ ನೋಡೇ ಇಲ್ಲ ಅಂತ ಹೇಳ್ತಿದ್ದಾರೆ ಸರ್ ಜನ.
ಯಾವ್ದು ಬಹಳಷ್ಟು ಕಡೆ ನೋಡೇ ಇಲ್ಲ. ಅದು ಕೂಡ ವಯಸ್ಸು, ನಾವು ಬಹಳ ರಾಜಕೀಯ ಇದ್ದೀವಿ, ಮತ್ತೆಲ್ಲ ನಾವ್ ಏನ್ ಮಾಡಿದ್ವಿ ಅದು ಬಹಳ ಮುಖ್ಯ. ಈ ಚುನಾವಣೆಯಲ್ಲೇ ಸಾಬೀತಾಗುತ್ತೆ.
ಯಾವ ನಾಯಕರು ಬರ್ಬೋದು ಸರ್?
ಬರ್ತಾರೆ ನಮ್ಮ ರಾಜ್ಯ.
Punch ನ್ಯೂಸ್ಗಾಗಿ ಉಗಾರ್ ಖುರ್ದದಿಂದ ಬಸವರಾಜ್ ತಾರ್ದಾಳೆ.